ಓ ಮನಸೆ, ಅಂಜಲಿ ಸೂರ್ಯ ಒಂದು ಸುಮಧುರ ಪ್ರೇಮ ಕಾವ್ಯ ಭಾಗ ಎಪ್ಪತ್ತು. ಚೇತನ್, ನಿಮ್ಮ ನಿಮ್ಮ ಪಾರ್ಟ್ನರ್ಸ್ಗೆ ನೀವೇ ಊಟ ಮಾಡಿಸ್ಬೇಕು ಅಂತ ಹೇಳಿದ್ರಿಂದ ಅಲ್ಲಿ ಯಾರಿಗೂ ಸಮಸ್ಯೆ ಆಗಲಿಲ್ಲ. ಆದರೆ ಶರ್ಮಿಳಾ ಅವರಿಗೆ ಸೂರ್ಯವರ್ಧನ್ ಕೈಯಿಂದ ಊಟ ಮಾಡೋಕೆ ಇಷ್ಟ ಇರಲಿಲ್ಲ. ಚೇತನ್ಗೆ ಅವರಿಬ್ರು ದೂರ ಇದ್ದಿದ್ದು ಗೊತ್ತಿತ್ತು. ಹಾಗಾಗಿ ಹೇಗಾದ್ರೂ ಮಾಡಿ ಅವರಿಬ್ಬರನ್ನ ಒಂದು ಮಾಡೋ ಹಾಗೆ ಮಾಡಬೇಕು ಅಂತ ವಿಜಯ್ ಮತ್ತು ಚೇತನ್ ಮಾತಾಡಿದ್ರು. ಹಾಗಾಗಿನೇ ಚೇತನ್ ಈ ರೀತಿಯ ಸಂದರ್ಭನ ಯೂಸ್ ಮಾಡ್ಕೊಳ್ತಾ ಇದ್ದ. ಆದರೆ ಶರ್ಮಿಳಾಗೆ ಇದು ಇಷ್ಟ ಆಗಲಿಲ್ಲ. ಅದನ್ನ ಎಲ್ಲರ ಮುಂದೆ ಹೇಳೋದಕ್ಕಾಗದೆ ಬಿಡೋದಕ್ಕೂ ಆಗದೆ ಒದ್ದಾಡ್ತಾ ಇದ್ರು. ಇದೇ ಸಂದರ್ಭನ ಯೂಸ್ ಮಾಡಿಕೊಂಡು ಚೇತನ್ ಹಠ ಶುರು ಮಾಡ್ಕೊಂಡ. ಆಂಟಿ, ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ಹೇಳಿದ್ದೆ ಫೈನಲ್ ಅಂತ ಹೇಳಿ ಎಲ್ಲರಿಗೂ ಊಟ ಮಾಡ್ಸೋಕೆ ಹೇಳ್ದ. ಸೂರ್ಯವರ್ಧನ್ ಅಂತೂ ತುಂಬಾನೇ ಖುಷಿಯಾಗಿದ್ರು. ಅವರ ಮಡದಿಗೆ ಊಟ ಮಾಡ್ಸೋದಕ್ಕೆ ಬಂದಿದ್ರು. ಅದೇ ತರ ಅಶೋಕ್, ರೇವತಿ, ಮಲ್ಲಿಕಾರ್ಜುನ್ ಅವ್ರ ಹೆಂಡತಿಗೆ, ವಿಜಯ್ ಅಂಜಲಿಗೆ ಊಟ ತಗೊಂಡು ಬಂದ್ರು. ಆದ್ರೆ ಇಲ್ಲಿ ಮುಖ ಊದಿಸ್ಕೊಂಡು ನಿಂತಿದ್ದು ಮಾತ್ರ ಸಿರಿ. ಯಾಕಂದ್ರೆ ಎಲ್ಲರೂ ಅವ್ರವ್ರ ಜೋಡಿಗಳಿಗೆ ಊಟ ಮಾಡಿಸೋವಾಗ ತಾನ್ ಮಾತ್ರ ಹಾಗೆ ನಿಂತಿದ್ಲು. ಹಾಗಾಗಿ ಅವಳಿಗೆ ಚೇತನ್ ಮೇಲೆ ಸಿಕ್ಕಾಪಟ್ಟೆ ಕೋಪ ಬಂದಿತ್ತು. ಆದ್ರೆ ಅದನ್ನ ಎಲ್ಲರ ಮುಂದೆ ತೋರ್ಸೋಕಾಗದೆ ಹಾಗೆ ಸುಮ್ಮನೆ ನಿಂತಿದ್ಲು. ಅದನ್ನ ಚೇತನ್ ನೋಡಿನೂ ನೋಡದ ಹಾಗೆ ಓಡಾಡ್ತಾ ಇದ್ದ. ಅದನ್ನ ನೋಡಿದ ಸಿರಿಗಂತೂ ಮೈಯೆಲ್ಲ ಬೆಂಕಿ ಬಿದ್ದ ಹಾಗೆ ಆಗಿತ್ತು. ಅಶೋಕ್, ಎಲ್ಲಿ ಸಿರಿ ಕಾಣಿಸ್ತಾ ಇಲ್ಲ ಅಂತ ರೇವತಿನ ಕೇಳಿದ್ರು. ಇಲ್ಲೇ ಎಲ್ಲೋ ಇರ್ಬೇಕು, ನನಗೆ ಊಟ ಮಾಡಿಸಿ ಆದ್ಮೇಲೆ ಅವಳಿಗೂ ಊಟ ಮಾಡಿಸಿ ಅಂತ ಹೇಳಿದ್ರು. ಆಗ ಅಶೋಕ್, ಅಲ್ವೇ ಇಲ್ಲೇ ಇದ್ದಿದ್ರೆ ಒಟ್ಟಿಗೆನೆ ಊಟ ಮಾಡಿಸ್ತಾ ಇದ್ದೆ, ಎಲ್ಲಿ ಹೋದ್ಲು, ಇರು ಅವಳನ್ನ ನೋಡ್ತೀನಿ ಅಂತ ಮೇಲೆ ಹೇಳೋದಕ್ಕೆ ಹೊರಟ್ರು. ಆಗ ಚೇತನ್ ಅವರನ್ನ ತಡೆದು, ಅಂಕಲ್ ನಾನ್ ಸಿರಿನ ನೋಡ್ತೀನಿ, ನೀವು ಆಂಟಿಗೆ ಊಟ ಮಾಡಿಸಿ, ಆಮೇಲೆ ಅವ್ರಿಗೆ ಮಾಡಿಸಿವ್ರಂತೆ ಅಂತ ಹೇಳಿ ಅಲ್ಲಿಂದ ಹೊರಟ. ಅಶೋಕ್ ಕೂಡ ಸರಿ ಅಂತ ತಲೆ ಆಡಿಸಿ ಹೆಂಡತಿಗೆ ಊಟ ಮಾಡಿಸೋದನ್ನ ಕಂಟಿನ್ಯೂ ಮಾಡಿದ್ರು. ವಿಜಯ್ ಅಂಜಲಿ ಮುಂದೆ ತುತ್ತು ಹಿಡ್ದಿದ್ದ. ಅವ್ರ ಅಮ್ಮನನ್ನ ಬಿಟ್ರೆ ಅವಳು ಯಾರಿಂದಲೂ ಊಟ ಮಾಡಿಸ್ಕೊಂಡಿದ್ದ ನೆನಪೇ ಇರ್ಲಿಲ್ಲ. ಅವಳಿಗೆ ಇವತ್ತು ವಿಜಯ್ ಅವಳಿಗೆ ಊಟ ಮಾಡ್ಸೋಕ್ ಬಂದಿದ್ದ, ಅದ್ರಲ್ಲೂ ಇಷ್ಟಪಡ್ತಿರೋ ಹುಡ್ಗ, ನಾಳೆ ತಾಳಿ ಕಟ್ಟಿ ಗಂಡ ಆಗ್ತಿರೋನು, ಪ್ರೀತಿಯಿಂದ ಊಟ ಮಾಡ್ಸೋದಕ್ಕೆ ಬಂದಾಗ ಅವಳಿಗೆ ಆದ ಖುಷಿ ಅಷ್ಟಿಷ್ಟಲ್ಲ. ವಿಜಯ್ಗೆ ಮೊದಮೊದ್ಲು ಮುಜುಗರ ಅಂತ ಅನ್ಸಿದ್ರು ಬೇರೆ ಆಪ್ಷನ್ ಇರ್ಲಿಲ್ಲ. ಅವನಿಗೂ ಅವಳ ಬಗ್ಗೆ ಫೀಲಿಂಗ್ ಇದ್ದಿದ್ರಿಂದ ಖುಷಿಯಾಗಿ ಊಟ ಮಾಡಿಸೋದಕ್ಕೆ ಅಂತ ಬಂದಿದ್ದ. ಅಂಜಲಿಗೆ ಈ ಕಡೆ ನಾಚಿಕೆ, ಸಂಕೋಚ ಎಲ್ಲವೂ ಒಟ್ಟೊಟ್ಟಿಗೆ ಆಗ್ತಿತ್ತು. ಅದರ ಜೊತೆಗೆ ಅವಳ ಧೈರ್ಯ ಕೈಕೊಟ್ಟಿದ್ಯೇನೋ ಅನ್ನಿಸ್ತಾ ಇತ್ತು. ಆದ್ರೂ ತನ್ನನ್ನ ತಾನು ಸಾವರಿಸ್ಕೊಂಡು ಅವನ ತುತ್ತಿಗೆ ಬಾಯಿ ತೆರೆದ್ಲು. ವಿಜಯ್ ಅವಳ ಬಾಯಿಗೆ ತುತ್ತಿಟ್ಟ. ಆಗ ಅವಳ ಸಾಫ್ಟ್ ಲಿಪ್ಸ್ ಅವನ ಕೈಗೆ ಟಚ್ ಆಯ್ತು. ಅವನಿಗೆ ಆ ಕ್ಷಣ ಮೈ ಮರೆಯೋ ತರ ಆಗ್ತಿತ್ತು. ಅವಳನ್ನ ಅವನು ಟಚ್ ಮಾಡ್ದಾಗ್ಲೆಲ್ಲ ಏನೋ ಒಂದ್ ರೀತಿಯ ಅನುಭೂತಿ ಆವರಿಸ್ಕೊಳ್ತಾ ಇತ್ತು. ಈಗಲೂ ಅವನಿಗೆ ಅದೇ ಆಗ್ತಿತ್ತು.
ಆ ಫೀಲ್ ಇಬ್ಬರಿಗೂ ಒಂದ್ ರೀತಿ ಹಿತ ಭಾವನೆಯನ್ನ ಉಂಟು ಮಾಡ್ತಾ ಇತ್ತು. ಅಂಜಲಿ ಕೂಡ ಅದಕ್ಕೆ ಹೊರತಾಗಿರ್ಲಿಲ್ಲ. ಅವಳು ಅವನ ಸ್ಪರ್ಶನ ಫೀಲ್ ಮಾಡ್ತಾ ಇದ್ಲು. ಅದೇ ಖುಷಿನಲ್ಲೇ ಅವಳಿಗೆ ವಿಜಯ್ ಮತ್ತೊಂದು ತುತ್ತಿಟ್ಟ. ಅಂಜಲಿ ಕೂಡ ಖುಷಿಯಿಂದ ಊಟ ಮಾಡಿದ್ಲು. ವಿಜಯ್ ಅಂಜಲಿನ ನೋಡ್ತಾ ಊಟ ಮಾಡಿಸ್ತಾ ಇದ್ದ. ಅವನಿಗೆ ಅಂಜಲಿ ಅವಳ ಕಣ್ಣಲ್ಲೇ ಕಳೆದು ಹೋಗ್ಬೇಕು ಅಂತ ಅನ್ನಿಸ್ತಾ ಇತ್ತು. ಅಂಜಲಿ ಕೂಡ ವಿಜಯ್ನ ಆಗಾಗ ಓರೆಗಣ್ಣಲ್ಲಿ ನೋಡ್ತಾ ಇದ್ಲು. ಅದನ್ನ ವಿಜಯ್ ಕೂಡ ಗಮನಿಸ್ತಾ ಇದ್ದ. ಹೀಗೆ ನನ್ನನ್ನ ನೋಡ್ತಾ ಇದ್ರೆ ನಿನ್ ಹೊಟ್ಟೆ ತುಂಬಲ್ಲ, ಮೊದಲು ಊಟ ಮಾಡು ಅಂತ ಅವಳ ಮುಂದೆ ಮತ್ತೊಂದು ತುತ್ತು ಹಿಡ್ದ. ನಾನೇನು ನಿಮ್ಮ ನೋಡ್ತಾ ಇರ್ಲಿಲ್ಲ, ಸುಮ್ಮನೆ ಹಾಗೆ ಏನೋ ಯೋಚನೆ ಮಾಡ್ತಾ ಇದ್ದೆ ಅಂತ ಅವನ ಕಣ್ಣು ತಪ್ಸೋದಕ್ಕೆ ಟ್ರೈ ಮಾಡಿದ್ಲು. ವಿಜಯ್ ನಗ್ತಾ, ಹೌದಾ, ಹಾಗಿದ್ರೆ ಆಗ್ಲಿಂದ ಯಾರೋ ನನ್ನನ್ನ ನೋಡ್ತಾ ಇದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೆ, ಅದು ನನ್ನ ಮಿಸ್ಟೇಕ್ ಇರಬೇಕು ಅಲ್ವಾ ಅಂತ ಕಣ್ಣು ಹೊಡೆದ. ಅಂಜಲಿಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ. ನಾನೇನು ನಿಮ್ಮನ್ನು ನೋಡ್ತಾ ಇರಲಿಲ್ಲ ಅಂತ ಹೇಳಿ ತಲೆ ಬಗ್ಸಿದ್ಲು. ಅವಳ ಆ ಪರಿಯ ನಾಚಿಕೆ ಅವನಿಗೆ ತುಂಬಾನೇ ಇಷ್ಟ. ಯಾವಾಗಲೂ ಅವಳನ್ನ ಕಾಡಿಸ್ಬೇಕು ಅಂತ ಅವನ ಮನಸ್ಸು ಹಾತೊರಿತಾ ಇತ್ತು. ಅವಳ ಜೊತೆ ಈ ತರಹದ ತುಂಟಾಟ ಅವನಿಗೆ ತುಂಬಾನೇ ಖುಷಿ ಕೊಡ್ತಾ ಇತ್ತು. ಆದ್ರೂ ಅವರಿಬ್ಬರ ಮಧ್ಯೆ ಅಷ್ಟೊಂದು ಕ್ಲೋಸ್ನೆಸ್ ಇಲ್ಲದೆ ಇರೋದ್ರಿಂದ ಅವನು ಅವಳನ್ನ ಜಾಸ್ತಿ ಕಾಡಿಸೋದಕ್ಕೆ ಹೋಗ್ಲಿಲ್ಲ. ಸರಿ ಸರಿ, ಈಗ ಊಟ ಮಾಡು ಅಂತ ಕಂಪ್ಲೀಟ್ ಆಗಿ ಅವಳಿಗೆ ಊಟ ಮಾಡಿಸ್ದ. ಹೀಗೆ ಎಲ್ಲರೂ ಅವರವರ ಜೋಡಿಗಳಿಗೆ ಊಟ ಮಾಡಿಸಿದ್ರು. ಈ ಕಡೆ ಸೂರ್ಯವರ್ಧನ್ ಕೂಡ ಶರ್ಮಿಳಾಗೆ ಊಟ ಮಾಡಿಸ್ತಿದ್ರು. ಶರ್ಮಿಳಾ ಮುಖದಲ್ಲಿ ಯಾವುದೇ ಸಂತೋಷ ಇರಲಿಲ್ಲ. ಮುಂಚೆ ಯಾವಾಗ್ಲೂ ತಮ್ಮ ಗಂಡಾನೇ ಊಟ ಮಾಡಿಸ್ಬೇಕು ಅಂತ ಬಯಸ್ತಾ ಇದ್ದ ಹೆಣ್ಣವಳು ಹಠ ಮಾಡಿ ಆದ್ರೂ ಅವರಿಂದ ಊಟ ಮಾಡಿಸ್ಕೊಳ್ತಾ ಇದ್ಲು. ಆದ್ರೆ ಇವತ್ತು ಅವರಾಗಿ ಅವರೇ ಊಟ ಮಾಡಿಸಿದ್ರು ಆ ಖುಷಿ ಶರ್ಮಿಳಾರಲ್ಲಿ ಇರಲಿಲ್ಲ. ಅದು ಸೂರ್ಯವರ್ಧನ್ ಗಮನಕ್ಕೂ ಬಂದಿತ್ತು. ಅವರು ಊಟ ಮಾಡಿಸ್ತಾನೆ, ಶರ್ಮಿಳಾ, ಈಗಲೂ ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಾ? ನಿಜವಾಗಿಯೂ ನಾನು ಯಾವ ತಪ್ಪನ್ನು ಮಾಡಿಲ್ಲ, I promise. ನಾನು ನಿನ್ನ ಮೊದಲಿನ ಸೂರ್ಯವರ್ಧನಾಗಿಯೇ ಇದ್ದೀನಿ, ಪ್ಲೀಸ್ ಟ್ರಸ್ಟ್ ಮೀ. ನಾನು ಯಾವ ತಪ್ಪನ್ನು ಮಾಡಿಲ್ಲ. ನೀನು ಹೀಗೆ ಮಾತಾಡದೇ ಇರೋದ್ರಿಂದ ನನಗೆ ತುಂಬಾ ಹಿಂಸೆ ಆಗ್ತಿದೆ. ಯಾವಾಗ ನೀನು ನನ್ನ ಜೊತೆ ಮೊದಲಿನ ಹಾಗೆ ಮಾತಾಡ್ತೀಯಾ ಅಂತ ಕಾಯ್ತಾ ಇದ್ದೀನಿ. ಪ್ಲೀಸ್ ಮೊದಲಿನ ಹಾಗೆ ನನ್ನ ಜೊತೆ ನಗ್ನಗ್ತಾ ಮಾತಾಡ್ತಾ ಇರು. ನಿನ್ನ ನಗು ನನ್ನ ಸ್ಟ್ರೆಂತ್, ಅದು ನಿನಗೂ ಚೆನ್ನಾಗಿ ಗೊತ್ತು. ನೀನಿಲ್ಲದೆ ಇರೋ ಬದುಕನ್ನ ನಾನು ಊಹೆ ಕೂಡ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಪ್ಲೀಸ್ ಅರ್ಥ ಮಾಡ್ಕೋ ಅಂತ ಹೇಳಿ ಕಣ್ಣಲ್ಲೇ ರಿಕ್ವೆಸ್ಟ್ ಮಾಡ್ತಾ ಇದ್ರು. ಆದ್ರೆ ಅವರ ಯಾವ ಮಾತು ನನಗೆ ಕೇಳಿಸ್ಲೇ ಇಲ್ಲ ಅನ್ನೋ ಹಾಗೆ ಶರ್ಮಿಳಾ ತಮ್ಮ ಪಾಡಿಗೆ ತಾವು ಊಟ ಮುಂದುವರ್ಸಿದ್ರು. ಶರ್ಮಿಳಾ ಇಗ್ನೋರೆನ್ಸ್ ಸೂರ್ಯವರ್ಧನ್ ಮನಸ್ಸಿಗೆ ಚೂರಿ ಹಾಕದಾಗೆ ಆಗ್ತಾ ಇತ್ತು. ಆದ್ರೆ ಏನೂ ಮಾಡೋಕೆ ಆಗದೆ ಇರೋ ಪರಿಸ್ಥಿತಿನಲ್ಲಿ ಈಗ ಸೂರ್ಯವರ್ಧನ್ ಇದ್ರು. ಶರ್ಮಿಳಾ ಮಾತ್ರ ತನಗೂ ಸೂರ್ಯವರ್ಧನ್ ಮಾತಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಕೂತು ಊಟ ಮಾಡ್ತಾ ಇದ್ರು. ಅವರಿಬ್ಬರನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದ ಮಲ್ಲಿಕಾರ್ಜುನ್ಗೆ ಎಲ್ಲಿವರೆಗೂ ನನ್ನ ತಂಗಿ ನನ್ನ ಮಾತು ಕೇಳ್ತಾಳೋ ಅಲ್ಲಿವರೆಗೂ ನಾನ್ ಸೇಫ್ ಅಂತ ಮನಸ್ಸಲ್ಲೇ ಅಂದ್ಕೊಂಡ. ಈ ಕಡೆ ವಿಜಯ್ ಮತ್ತು ಅಂಜಲಿ ಖುಷಿಯಾಗಿ ಮಾತಾಡ್ತಿರೋದನ್ನ ನೋಡಿದ ಶಾರ್ವರಿ ಹೊಟ್ಟೆನಲ್ಲಿ ಬೆಂಕಿ ಬಿದ್ದಿತ್ತು. ಅದನ್ನ ನೋಡೋದಕ್ಕಾಗದೆ ಅವಳು ಊಟ ಸಹ ಮಾಡದೆ ತನ್ನ ರೂಮಿಗೆ ಹೊರಟು ಹೋದ್ಲು. ಮತ್ತೊಂದು ಕಡೆ ಸಿರಿ ಲಾನ್ನ ಬ ಮತ್ತೊಂದು ಬದಿನಲ್ಲಿ ಹೋಗಿ ನಿಂತಿದ್ಲು. ಅವಳಿಗೆ ಗೊತ್ತಿತ್ತು ಚೇತನ್ ತನಗೋಸ್ಕರ ಊಟ ತರ್ತಾನೆ ಅಂತ. ಹಾಗಾಗಿ ಅವಳು ಕಾಯ್ತಾ ಇದ್ಲು. ಅವಳು ಅಂದ್ಕೊಂಡ ಹಾಗೆ ಚೇತನ್ ಅವಳಿಗೋಸ್ಕರ ಊಟ ತಗೊಂಡು ಹೋಗಿದ್ದ. ಅಲ್ಲೇ ಪಕ್ಕದಲ್ಲಿದ್ದ ಚೇರ್ನಲ್ಲಿಟ್ಟು ಅವಳನ್ನ ಹಿಂದಿನಿಂದ ಗಟ್ಟಿಯಾಗಿ ಅಪ್ಕೊಂಡು, ನಾನ್ ಬರ್ತೀನಿ ಅಂತಾನೆ ಕಾಯ್ತಾ ಇದೀಯಾ ಅಲ್ವಾ ಅಂತ ಕೇಳಿ ಅವಳ ಕಿವಿಗೆ ಮೆದುವಾಗಿ ಮುತ್ತಿಟ್ಟ. ಹಾಗೇನಿಲ್ಲ, ಸುಮ್ಮನೆ ನಿಂತಿದ್ದೆ, ನಾನೇನು ನಿಮ್ಗೋಸ್ಕರ ಕಾಯ್ತಾ ಇರ್ಲಿಲ್ಲ ಅಂದ್ಲು ಸಿರಿ. ಚೇತನ್ ಜೋರಾಗಿ ನಗ್ತಾ, ಹೌದಾ, ಹಾಗಾದ್ರೆ ಅಲ್ಲೇ ಇರೋದು ಬಿಟ್ಟು ಇಲ್ಲಿಗೆ ಯಾಕೆ ಬಂದೆ ಅಂತ ಕೇಳ್ದ. ಸುಮ್ಮನೆ ಗಾರ್ಡನ್ ನೋಡ್ತಾ ಇದ್ದೀನಿ ಅಷ್ಟೇ ಅಂದ್ಲು. ಅಲ್ಲಿ ನಿನ್ನ ಡ್ಯಾಡಿ ನಿನಗೋಸ್ಕರ ಊಟ ಮಾಡ್ಸೋಕೆ ಕಾಯ್ತಾ ಇದ್ದಾರೆ, ಬೇಗ ಬಾ ಮತ್ತೆ ಅಂತ ಅವಳನ್ನ ಕರ್ದ. ಅವಳ ಮುಖ ಕೋಪದಿಂದ ಕೆಂಪಾಯ್ತು. ನನಗೆ ಊಟ ಮಾಡೋಕೆ ಮನ್ಸಿಲ್ಲ ಅಂತ ಕೋಪದಲ್ಲಿ ಹೇಳಿದ್ಲು. ಹೌದಾ, ನಿಜವಾಗ್ಲೂ ನಿನ್ ಮುಖ ನೋಡಿದ್ರೆ ನಿನಗೆ ತುಂಬಾ ಹೊಟ್ಟೆ ಹಶ್ವಾಗಿರೋ ತರ ಇದೆ, ಬಾ ಬೇಗ, ಅಲ್ಲಿ ನಿಮ್ಮಪ್ಪ ನಿನಗೋಸ್ಕರ ಕಾಯ್ತಿದ್ದಾರೆ ಅಂತ ಹೇಳ್ದ. ಈಗಂತೂ ಅವಳಿಗೆ ಬಂದ ಕೋಪಕ್ಕೆ ಅವನಿಗೆ ತೆಗೆದು ಎರಡು ಬಾರಿಸ್ಬೇಕು ಅನ್ನೋಷ್ಟು ಸಿಟ್ಟು ಬರ್ತಾ ಇತ್ತು. ಆದ್ರೂ ಅದನ್ನ ತೋರಿಸ್ದೆ, ನೋಡಿ ನನಗೆ ಊಟ ಮಾಡೋಕೆ ಮನ್ಸಿಲ್ಲ, ಪ್ಲೀಸ್ ಇಲ್ಲಿಂದ ಹೋಗಿ ಅಂದ್ಲು. ಚೇತನ್ಗೆ ಅವಳನ್ನ ಕಾಡ್ಸಿದ್ದು ಸಾಕು ಅನ್ಸಿ ಪಕ್ಕದಲ್ಲಿ ಇಟ್ಟಿದ್ದ ಊಟದ ತಟ್ಟೆ ತಗೊಂಡು ಎಲ್ಲಿ ಆ ಮಾಡು ಅಂದ. ಅದನ್ನ ನೋಡಿ ಸಿರಿಯ ಕಣ್ಣುಗಳು ಅರಳಿದ್ವು. ಅವಳಿಗೆ ಸಿಕ್ಕಾಪಟ್ಟೆ ಖುಷಿ ಆದ್ರೂ ಅದನ್ನ ತೋರಿಸ್ದೆ, ಹೇಳ್ದೆ ಅಲ್ವಾ ನನಗೆ ಊಟ ಬೇಡ ಅಂತ, ನನಗೆ ಹಸ್ವಿಲ್ಲ, ನಾನು ಯಾರು ತಿನ್ಸಿದ್ರು ಊಟ ಮಾಡಲ್ಲ ಅಷ್ಟೇ ಅಂದ್ಲು. ಚೇತನ್ ಅಲ್ಲೇ ಚೇರ್ ಮೇಲ್ ಕೂತು ಅವಳನ್ನ ಮಡ್ಲಲ್ಲಿ ಕೂರಿಸ್ಕೊಂಡು, ನನಗೆ ನನ್ನ ಹುಡುಗಿ ಮನಸ್ಸೇನು ಅಂತ ಎರಡೇ ದಿನದಲ್ಲಿ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ. ನೀನು ಆಗ್ಲಿಂದ ನಾನು ಬರ್ತೀನಿ ಅಂತ ವೇಟ್ ಮಾಡ್ತಿದ್ದೆ, ಆದರೆ ಬರೋದಕ್ಕೆ ಸ್ವಲ್ಪ ಲೇಟ್ ಆಯಿತು, ಸಾರಿ, ಪ್ಲೀಸ್ ಊಟ ಮಾಡು, ನನ್ನ ಮುದ್ದು ಅಲ್ವಾ ಅಂತ ಪ್ರೀತಿಯಿಂದ ಮುದ್ಗರಿತಿದ್ದ. ಅವನು ಹೇಳೋ ರೀತಿಗೆ ಸಿರಿ ಆಲ್ರೆಡಿ ಬಿದ್ದೋಗಿದ್ಲು. ಹಾಗಾಗಿ ಹೆಚ್ಚೇನು ಯೋಚನೆ ಮಾಡದೆ ಅವಳು ಬಾಯಿ ತೆರೆದ್ಲು. ಚೇತನ್ ಖುಷಿಯಿಂದ ಊಟ ಮಾಡಿಸ್ತಾ ಇದ್ದ. ಇದ್ರ ಜೊತೆಗೆ ಪ್ರೀತಿಯಿಂದ ಮುತ್ತು ಫ್ರೀಯಾಗಿ ಸಿಕ್ಕಿತ್ತು. ಅವಳು ಸಹ ಅವನಿಗೆ ಮುತ್ತಿಟ್ಟು ಮುದ್ದು ಮಾಡ್ತಾ ಇದ್ಲು. ಹೀಗೆ ಖುಷಿ ಖುಷಿಯಾಗಿ ಅವರಿಬ್ರು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರು. ಅದೇ ಸಮಯಕ್ಕೆ ವಿಜಯ್ ಅಲ್ಲಿ ಅವರಿಬ್ಬರನ್ನ ನೋಡ್ದ. ಅವರು ಅಷ್ಟೊಂದು ಖುಷಿಯಾಗಿರೋದನ್ನ ನೋಡಿ ಅವರಿಬ್ಬರ ಲವ್ ಸಕ್ಸಸ್ ಆಗಿದೆ, ಅವರಿಬ್ರು ಜೋಡಿ ತುಂಬಾ ಚೆನ್ನಾಗಿದೆ ಅಂತ ಅವನಿಗನ್ನಿಸ್ತು. ಅವನ ಮುಖದಲ್ಲಿ ಒಂದು ಚಂದದ ಮುಗುಳು ನಗೆ ಮೂಡಿತ್ತು. ಅವರಿಬ್ಬರನ್ನ ಆ ಥರ ನೋಡಿ ಅವನಿಗೆ ಯಾಕೋ ಅಂಜಲಿ ಜೊತೆನೂ ಇದೇ ಥರ ಮನಸ್ಸು ಬಿಚ್ಚಿ ಮಾತಾಡಬೇಕು, ಅವಳು ಸಹ ನನ್ನನ್ನು ಹೀಗೆ ಮುದ್ದು ಮಾಡಬೇಕು, ನಾವಿಬ್ರು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಅವನ ಯೋಚನೆಗೆ ಅವನಿಗೆ ನಗು ಬಂತು. ಆದರೂ ಸಿರಿ ಮತ್ತು ಚೇತನ್ ಜೋಡಿ ತುಂಬಾ ಮುದ್ದಾಗಿದೆ ಅಂತ ಮನಸ್ಸಲ್ಲೇ ವಿಶ್ ಮಾಡಿಕೊಂಡು ಅವನು ರೆಸ್ಟ್ ಮಾಡೋದಕ್ಕೆ ಹೋದ.
ಸಿರಿ ಚೇತನ್ ಹಾಗೆ ಸ್ವಲ್ಪ ಹೊತ್ತು ಮಾತಾಡಿ ಆದ್ಮೇಲೆ ತಂಪಾಡಿಗೆ ತಾವು ಹೋದ್ರು. ಅಶೋಕ್ ಸಿರಿಗೆ ಊಟ ಮಾಡಿಸ್ತೀನಿ ಅಂದಾಗ ಬೇಡ ಪಾಪ, ನನಗೆ ಹಸಿವಿಲ್ಲ ಅಂತ ಏನೋ ಒಂದು ಕಾರಣ ಹೇಳಿ ತಪ್ಪಿಸ್ಕೊಂಡ್ಲು. ಇವರೆಲ್ಲರ ಸಂತೋಷ ನೋಡ್ತಿದ್ದ ಅಜಯ್ಗೆ ಕೂಡ ಇವತ್ತು ತುಂಬಾನೇ ಖುಷಿಯಾಗಿತ್ತು. ಎಲ್ಲರೂ ಹೀಗೆ ಯಾವಾಗ್ಲೂ ಖುಷಿಯಾಗಿದ್ರೆ ಎಷ್ಟು ಚೆನ್ನಾಗಿರತ್ತೆ ನನ್ನ ಮನೆ ಅಂತ ಅವನಿಗೆ ಅನ್ನಿಸ್ತಾ ಇತ್ತು. ಎಲ್ಲದಕ್ಕೂ ಅಂಜಲಿನೇ ಕಾರಣ ಅಂತ ಅವನ ಮನಸ್ಸು ಹೇಳ್ತಾ ಇತ್ತು. ಅವನು ಅಂಜಲಿಗೆ ಮನಸ್ಸಲ್ಲೇ thanks ಹೇಳ್ಕೊಂಡ. ಎಲ್ಲರೂ ಅವರವರ ರೂಮ್ಗೆ ಹೋಗಿ ರೆಸ್ಟ್ ಮಾಡಬೇಕಿತ್ತು. ಬೆಳಗಿನ ಜಾವ ಮುಹೂರ್ತ ಇತ್ತು. ಶರ್ಮಿಳಾ ಅಂಜಲಿಗೆ ಬೆಳಿಗ್ಗೆ ಬೇಗ ಎದ್ದೇಳೋದಕ್ಕೆ ಹೇಳಿ ಅವಳನ್ನ ರೂಮಿಗೆ ಕಳಿಸಿದ್ರು. ಎಲ್ಲರೂ ನಿದ್ರೆಗೆ ಜಾರಿದ್ರು. ಆದ್ರೆ ಅಜಯ್ ಮಾತ್ರ ಎಚ್ಚರ ಇದ್ದ. ಅವನಿಗೆ ಅಣ್ಣನ ಮದುವೆನಲ್ಲಿ ಯಾವುದೇ ಲೋಪ ಆಗದೆ ಇರೋ ಥರ ಆಗೋದು ಇಷ್ಟ ಇರಲಿಲ್ಲ. ಹಾಗಾಗಿ ತುಂಬಾನೇ ಎಚ್ಚರಿಕೆಯಿಂದ ಅವನು ಕಾಯ್ತಾ ಇದ್ದ. ಹಾಗಾಗಿ ಯಾವುದೋ ಸಮಸ್ಯೆ ಯಾವುದೇ ಸಮಸ್ಯೆ ಇಲ್ಲದೆ ಆ ರಾತ್ರಿ ಕಳೆದಿತ್ತು. ಎಲ್ಲರೂ ಖುಷಿಯಿಂದ ಮದುವೆಗೆ ರೆಡಿಯಾಗಿದ್ರು. ಅಂಜಲಿನ ರೆಡಿ ಮಾಡೋದಕ್ಕೆ ಬೆಳಿಗ್ಗೆನೆ ಬ್ಯೂಟಿಷಿಯನ್ಸ್ ಬಂದಿದ್ರು. ಅವಳನ್ನ ಅಂದವಾಗಿ ರೆಡಿ ಮಾಡಿದ್ರು. ಕ್ರೀಮ್ ಕಲರ್ ಸ್ಯಾರಿಗೆ ರೆಡ್ ಬಾರ್ಡರ್ ಇತ್ತು. ಅದು ಮದುವೆಗೆ ಅಂತ ಶರ್ಮಿಳಾ ವಿಜಯ್ ಇಬ್ಬರು ಆಸ್ತೆಯಿಂದ ಆರಿಸಿದ ಸೀರೆ. ಅದರಲ್ಲಿ ಅವಳು ಅಪ್ಸರೆ ತರ ಕಾಣಿಸ್ತಾ ಇದ್ಲು. ಅದ್ರ ಜೊತೆಗೆ ಅದಕ್ಕೆ ಹೊಂದಿಕೆ ಆಗುವಂತಹ ಟೆಂಪಲ್ ಡಿಸೈನ್ ಲಾಂಗ್ ಚೈನ್, ಅದಕ್ಕೊಂದು ಶಾರ್ಟ್ ಚೈನ್, ಕೈಯಲ್ಲಿ ಬಂಗಾರದ ಬಳೆ, ಅದಕ್ಕೆ ಹೊಂದಿಕೆ ಆಗುವಂತಹ ಗಾಜಿನ ಬಳೆ, ಅದರ ಜೊತೆಗೆ ಮೊಗ್ಗಿನ ಜಡೆ. ಒಟ್ಟಾರೆ ಅಂಜಲಿ ಗಂಧರ್ವಲೋಕದ ಅಪ್ಸರೆ ತರ ಕಾಣಿಸ್ತಾ ಇದ್ಲು. ವಿಜಯ್ ಸೂರ್ಯ ಕೂಡ ಮದುವೆಗೆ ಅಂತಾನೆ ತಗೊಂಡಿದ್ದ ಸಿಲ್ಕ್ ಬಟ್ಟೆನಲ್ಲಿ ಅದ್ಭುತವಾಗಿ ಕಾಣಿಸ್ತಾ ಇದ್ದ. ಯಾವಾಗ್ಲೂ ಫಾರ್ಮಲ್ ಡ್ರೆಸ್ ಇಲ್ಲಾಂದ್ರೆ ಸೂಟ್ನಲ್ಲಿ ವಿಜಯ್ನ ನೋಡ್ತಾ ಇದ್ದ ಅಂಜಲಿಗೆ ಇವತ್ತು ಅವನನ್ನ ಮದುಮಗನ ವೇಷದಲ್ಲಿ ನೋಡೋ ಅವಕಾಶ ಸಿಕ್ಕಿತ್ತು. ನೀಟಾಗಿ ಸೆಟ್ ಮಾಡಿದ ಹೇರ್ಸ್, ಅವನ ಆ ಪರ್ಫೆಕ್ಟ್ ಬಾಡಿ ಜೊತೆಗೆ ಆ ರೇಷ್ಮೆ ಬಟ್ಟೆನಲ್ಲಿ ಅವನ ಅಂದ ಇನ್ನೂ ಹೆಚ್ಚಿತ್ತು. ಅದಕ್ಕೆ ತಕ್ಕನಾಗಿ ಕೈಯಲ್ಲಿ ಕತ್ತಲ್ಲಿ ದಪ್ಪನೆಯ ಚೈನ್ ಅವನಿಗೆ ಅದ್ಭುತವಾದ ಒಂದು ಲುಕ್ ಕೊಟ್ಟಿತ್ತು. ಎಲ್ಲರೂ ಮದುವೆ ಸಂಭ್ರಮದಲ್ಲಿ ಚೆನ್ನಾಗಿ ರೆಡಿಯಾಗಿ ಓಡಾಡ್ತಾ ಇದ್ರು. ಸಿರಿ, ಚೇತನ್, ಅಜಯ್, ಶರ್ಮಿಳಾ, ಸೂರ್ಯವರ್ಧನ್ ಹೀಗೆ ಎಲ್ಲರೂ ತುಂಬಾನೇ ಸಖತ್ತಾಗಿ ರೆಡಿಯಾಗಿದ್ರು. ಗೌರಿ ಪೂಜೆನೂ ಆಗಿತ್ತು. ಇನ್ನೇನು ಮುಹೂರ್ತದ ಸಮಯ ಹತ್ರ ಇತ್ತು. ವಿಜಯ್ ರೆಡಿ ಆಗ್ತಿದ್ದ. ಅವನ ಜೊತೆ ಚೇತನ್ ಇದ್ದ. ಅಜಯ್ಗೆ ಅಣ್ಣನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಸಾಧ್ಯ ಇರಲಿಲ್ಲ. ಅವನು ಮದುವೆಗೆ ಯಾವುದೇ ಸಮಸ್ಯೆ ಆಗಬಾರ್ದು ಅಂತ ಜವಾಬ್ದಾರಿ ಹೊತ್ತಿದ್ದ. ಅವನನ್ನ ವಿಜಯ್ ಸೂಕ್ಷ್ಮವಾಗಿನೇ ಅಬ್ಸರ್ವ್ ಮಾಡ್ತಾ ಇದ್ದ. ಆದ್ರೂ ಹೆಚ್ಚೇನು ಕೇಳದೆ ಸುಮ್ಮನೆ ಇದ್ದ. ಅವನಾಗ ಅವನೇ ತನ್ನ ಹತ್ರ ಹೇಳ್ಕೊಳ್ಳಿ ಅಂತ ವಿಜಯ್ ಬಯಸ್ತಾ ಇದ್ದ. ಆದ್ರೆ ಅಜಯ್ ಮಾತ್ರ ಹೇಳೋ ತರ ಕಾಣ್ಲಿಲ್ಲ. ಹಾಗಾಗಿ ಮದುವೆ ಎಲ್ಲ ಮುಗಿಯೋವರೆಗೂ ಸುಮ್ಮನೆ ಇರೋದೇ ವಾಸಿ ಅಂತ ವಿಜಯ್ ಸುಮ್ಮನೆ ಇದ್ದ. ಅಂತೂ ಇಂತೂ ಮುಹೂರ್ತದ ಸಮಯ ಬಂದೇ ಬಿಟ್ಟಿತ್ತು. ಸಿರಿ ಅಂಜಲಿನ ಕರ್ಕೊಂಡು ಬಂದಿದ್ಲು. ಮದುವೆ ಮಂಟಪದಲ್ಲಿ ಕೂತಿದ್ದ ವಿಜಯ್ ಅಂಜಲಿ ಯಾವಾಗ ಬರ್ತಾಳೆ ಅಂತ ಕಾಯ್ತಾ ಇದ್ದ.
ಅವನ ಕಾಯುವಿಕೆಗೆ ಅಂತ್ಯ ಅನ್ನೋ ಹಾಗೆ ಅವನ ಮನದರಸಿ ಅಲ್ಲಿಗೆ ಬಂದಿದ್ಲು. ಇಬ್ಬರ ನಡುವೆ ಅಂತರ್ಪಟ ಇತ್ತು. ಇಬ್ಬರಿಗೂ ಒಬ್ಬರನ್ನ ನೋ ಒಬ್ಬರನ್ನೊಬ್ರು ನೋಡೋ ಕಾತುರ ತುಂಬಾನೇ ಇತ್ತು. ಹಾಗಾಗಿ ಕಾಯ್ತಾ ಇದ್ರು. ಅಂತರ್ಪಟ ಸರಿದಿದ್ದೆ ವಿಜಯ್ ಅಂಜಲಿನ ನೋಡ್ತಾ ಸುಮ್ಮನೆ ನಿಂತಿದ್ದ. ಅವನ ಮನಸ್ಸು ಇವಳು ನಿನ್ನವಳೆ ಅಂತ ಸಾರಿ ಸಾರಿ ಹೇಳ್ತಿದೆಯೇನೋ ಅನ್ನಿಸ್ತಿತ್ತು. ಅವನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಮದುವೆನೇ ಬೇಡ ಅಂತಿದ್ದವನು ಇವತ್ತು ಅಂಜಲಿನ ಹೆಂಡತಿ ಅಂತ ಒಪ್ಕೊಳ್ಳೋದಕ್ಕೆ ರೆಡಿ ಇದ್ದ. ಜೊತೆಗೆ ಅವನಿಗೆ ಗೊತ್ತಿಲ್ಲದೆ ಅವಳನ್ನ ಪ್ರೀತಿ ಮಾಡೋಕೆ ಶುರು ಮಾಡಿದ್ದ. ಚೇತನ್ ವಿಜಯ್ ಹಾಗೆ ನೋಡ್ತಿರೋದನ್ನ ನೋಡಿ, ಲೋ ಆಮೇಲೆ ನೋಡಿವಂತೆ, ಮೊದಲು ಶಾಸ್ತ್ರ ಮಾಡು ಅಂದ. ವಿಜಯ್ಗೆ ಒಂಥರ ಮುಜುಗರ ಅನ್ನಿಸ್ತು. ಅಂಜಲಿ ಕೂಡ ಅವನ ಮನಸ್ಥಿತಿಗೆ ಹೊರತಾಗಿರ್ಲಿಲ್ಲ. ಅವಳು ಸಹ ಅವನನ್ನ ನೋಡ್ತಾ ಇದ್ಲು. ಆಗ ಪುರೋಹಿತರು, ಜೀವನ ಪೂರ್ತಿ ನೋಡೋದಕ್ಕಿದೆ ನೋಡೋದಕ್ಕೆ ಅಂತಾನೆ ಮದುವೆ ಮಾಡ್ತಿದ್ದಾರೆ, ಆಮೇಲೆ ನೋಡಿವ್ರಂತೆ, ಮೊದಲು ಶಾಸ್ತ್ರ ಮುಗಿಸಿ ಅಂದ್ರು. ಇಬ್ಬರು ಮುಜುಗರದಲ್ಲಿ ತಲೆ ತಗ್ಸಿದ್ರು. ಒಂದೊಂದೇ ಶಾಸ್ತ್ರಗಳನ್ನ ಮಾಡಿ ವಿಜಯ್ ಕೈಗೆ ಶಾಸ್ತ್ರಿಗಳು ಮಾಂಗಲ್ಯ ಕೊಟ್ರು. ವಿಜಯ್ ಕೈ ನಡುಗ್ತಾ ಇತ್ತು. ಈ ಹೊಸ ಜವಾಬ್ದಾರಿಯನ್ನ ತಾನು ಎಷ್ಟರ ಮಟ್ಟಿಗೆ ನಿಭಾಯಿಸಬಲ್ಲೆ ಅಂತ ತನ್ನನ್ನ ತಾನು ಒಮ್ಮೆ ಕೇಳ್ಕೊಂಡು ಅವರ ಅಮ್ಮನನ್ನ ನೋಡ್ದ. ಶರ್ಮಿಳಾ ಕಣ್ಣಲ್ಲೇ ಮಗನಿಗೆ ತಾಳಿ ಕಟ್ಟು ಅಂತ ಹೇಳಿದ್ರು. ಎಲ್ಲರ ಸಮ್ಮುಖದಲ್ಲಿ ತಂದೆ ತಾಯಿಯರ ಆಶೀರ್ವಾದದ ಜೊತೆಗೆ ತನ್ನ ಬದುಕಿಗೆ ಆಕಸ್ಮಿಕವಾಗಿ ಬಂದಂತಹ ಅಂಜಲಿನ ಇವತ್ತು ತನ್ನ ಬಾಳ ಸಂಗಾತಿಯಾಗಿ ಅಕ್ಸೆಪ್ಟ್ ಮಾಡಿ ಅವಳಿಗೆ ಮೂರು ಗಂಟು ಹಾಕಿದ್ದ. ಅಂಜಲಿಗೆ ಕಿವಿಯಲ್ಲಿ welcome to my world wifey ಅಂತ ಹೇಳ್ದ. ನೀರು ತುಂಬಿದ ಕಣ್ಣಲ್ಲಿ ಅಂಜಲಿ ವಿಜಯ್ನ ನೋಡಿದ್ಲು. ಅವನ ಮಾತು ಅವಳಿಗೆ ಸಾಂತ್ವನ ಕೊಟ್ಟಿತ್ತು. ತನ್ನವರು ಅನ್ನೋರು ಯಾರೂ ಇಲ್ಲದೆ ಅವಳ ಮದುವೆ ನಡೆದಿತ್ತು. ಹಾಗಾಗಿ ಅವಳಿಗೆ ತುಂಬಾನೇ ನೋವಾಗಿತ್ತು. ಅದನ್ನ ಹಂಚ್ಕೊಳ್ಳೋದಕ್ಕೆ ಯಾರಿಗೂ ಸುಲಭ ಆಗಿರ್ಲಿಲ್ಲ. ಆದ್ರೆ ವಿಜಯ್ ಮಾತು ಆ ಭರವಸೆಯನ್ನ ಕೊಟ್ಟಿತ್ತು. ಎಲ್ಲರೂ ಅಕ್ಷತೆ ಹಾಕಿದ್ರು. ಅಶೋಕ್ ರೇವತಿ ಕಣ್ಣಲ್ಲೂ ನೀರಿತ್ತು. ಸಿರಿ ಖುಷಿಯಿಂದ ಗೆಳತಿಗೆ ವಿಶ್ ಮಾಡಿದ್ಲು. ಚೇತನ್ ಕೂಡ ವಿಜಯ್ಗೆ ಮನಸ್ಸು ತುಂಬಿ ವಿಶ್ ಮಾಡಿದ್ದ. ಇವರ ನಡುವೆ ಮಲ್ಲಿಕಾರ್ಜುನ್ ಮಾತ್ರ ತುಂಬಾನೇ ಕೋಪದಲ್ಲಿದ್ದ. ಜೊತೆಗೆ ಶಾರ್ವರಿ ಕಾಣಿಸ್ತಾ ಇರ್ಲಿಲ್ಲ. ಹಾಗಾಗಿ ಅವನಿಗೆ ಟೆನ್ಷನ್ ಆಗಿತ್ತು. ಅದನ್ನ ಯಾರಿಗೂ ಹೇಳೋದಕ್ಕೂ ಆಗದೆ ಬಿಡೋದಕ್ಕೂ ಆಗದೆ ತುಂಬಾನೇ ತಲೆ ಕೆಡಿಸ್ಕೊಂಡಿದ್ದ. ಹಾಗಾದ್ರೆ ಶಾರ್ವರಿ ಎಲ್ಲಿಗೆ ಹೋದ್ಲು? Any guess? ಎಪ್ಪತ್ತನೇ ಎಪಿಸೋಡ್ನಲ್ಲಿ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ರಿಂದ ಮದುವೆ ಕಂಪ್ಲೀಟ್ ಆಗಿದೆ. ಆದರೆ ಅದಕ್ಕೂ ಮುಂಚಿನ ಇನ್ನೊಂದಷ್ಟು ಸ್ಟೋರೀಸ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಹೇಳೋದಕ್ಕಿದೆ. ಕತೆ ಹೇಗೆ ಬರ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಜೊತೆಗೆ ಕತೆ ಇಷ್ಟ ಆಗ್ತಿದೆ ಅಂದರೆ ದಯವಿಟ್ಟು ಲೈಕ್ ಕೊಡಿ, ಜೊತೆಗೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಸ್ಟೋರೀಸ್ ನೋಡ್ತಿದ್ದೀರಾ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಈ ಕತೆನಲ್ಲಿ ಇನ್ನೇನಾದರೂ ಚೇಂಜಸ್ ಬೇಕು ಅಂತಂದರೆ ಖಂಡಿತವಾಗಿಯೂ ಹೇಳಿ. ಎಪ್ಪತ್ತನೇ ಎಪಿಸೋಡ್ ಒಳಗಡೆ ಮದುವೆ ಮಾಡಬೇಕು ಅಂದ್ಕೊಂಡಿದ್ದರಿಂದ ಮದುವೆ ನಡೆದಿದೆ. ಇದ್ರ ಹಿಂದೆ ಇನ್ನೊಂದು ಎರಡು ಮೂರು ತುಂಬ ಇಂಟ್ರೆಸ್ಟಿಂಗ್ ವಿಷಯಗಳಿದೆ, ಅದನ್ನು ನೆಕ್ಸ್ಟ್ ಎಪಿಸೋಡ್ನಲ್ಲಿ ಖಂಡಿತ ಹೇಳ್ತೇನೆ. Thank you so much.